ನಮ್ಮ ತಂದೆ ಸಿಮಾ ನೋಡಕ್ ಬಂದಿದ್ವಿ ಆರ್ ಗಂಟೆಗ್ ಬಂದಿದೀವಿ ಈಗ ಸೆಕ್ಯೂರಿಟಿ ಇವರು ಪಂಚ ಹಾಕೊಂಡವ್ರೆ ನಾವ್ ಅಲೋ ಮಾಡಲ್ಲ ಅಂತ ಪಂಚ ಹೇಳ್ತಿದ್ರಲ್ಲ ಹೇಳಿ ಈಗ ಪಂಚ ಹಾಕೊಂಡಿದ್ರ ಬಿಡಲ್ಲ ಅಲ್ಲ ಅದೇ ವಿಡಿಯೋ ಹೇಳಿ ನೀವು ಪಂಚ ಹಾಕೊಂಡಿರೋ ಮಾಡಿಲ್ಲ ಅಂದ್ರೆ ಹೆಂಗೆ ಕರ್ಕೊಂಡೋಗೋದು ಹೋಗೋದು ಒಳಗಡೆ ಕೇಳಿದ್ರೆ ಅವ್ರು ಸೆಕ್ಯೂರಿಟಿ ಕೇಳಿದ್ರು ಸರ್ ನಮ್ಗೆ ಅಲೋ ಮಾಡಲ್ಲ ನಮ್ಗೆ ರೂಲ್ಸ್ ಇದೆ ರೂಲ್ಸ್ ಅವ್ರ ನೀವು ಹೋಗಿ ಕೇಳ್ಕೊಳ್ಳಿ ಅಂತ ನಾವ್ ರಿಕ್ವೆಸ್ಟ್ ಮಾಡ್ಕೊಂಡ್ರು ಬಿಟ್ಟಿಲ್ಲ ಅವ್ರು ಮೀಡಿಯಾದ್ರೂ ನೀವೇನ ಇದ್ರು ಅಲ್ಲಿ ಮಾತಾಡ್ಕೊಳ್ಳಿ ಅಂತ ನಾವು ಈಗ ಎಷ್ಟು ಗಂಟೆಗೆ ಬಂದಿದ್ದು ಆರು ಗಂಟೆಗೆ ಬಂದಿದ್ದು ಆರು ಒಳಗಡೆ ಹೋಗ್ತಾ ಇದ್ದೆ ಬಿಟ್ಟಿಲ್ಲ ಇಲ್ಲಿ ಮೇನ್ ಗೇಟ್ ಅವರು ಕೇಳಿದ್ದು ನಮ್ಗೆ ಅಲೋ ಇಲ್ಲ ಸರ್ ನಾವ್ ಅಲೋ ಮಾಡಕಲ್ಲ ಅಲ್ಲಿ ಸೂಪರ್ವೈಸರ್ ಕೇಳಿ ಅಂತ ಅಲ್ಲಿ ಸೂಪರ್ವೈಸರ್ ಕೇಳಿದ್ರೆ ಇಲ್ಲ ಸರ್ ನಾವ್ ಅಲೋ ಮಾಡಲ್ಲ ಯಾವ್ದೇ ಕಾರಣಕ್ಕೂ ಅಲೋ ಮಾಡಲ್ಲ ಅವ್ರನ್ನ ಪಂಚಾಕ್ರೆ ಅಲೋ ಮಾಡಲ್ಲ ಅಂತ ಹೇಳಿದ್ರು ಪಂಚ ಹಾಕೊಂಡ್ರೆ ಅಲೋ ಮಾಡಲ್ಲ ಪಂಚ ಹಾಕೊಂಡ್ರೆ ಅಲೋ ಮಾಡಲ್ಲ ಅಂತ ಸರ್ ಹೇಳಿ ಸರ್ ನೀವು ಏನಾಯ್ತು ಸರ್ ನಿಮ್ಗೆ ಬಂದ್ರಲ್ಲ ಮಾಲೀಕ ಎಂಜೆ ಹಾಕಿ ಬಂದ್ರೆ ಒಳ ಬಿಡಂಗಿಲ್ಲ ಅಂತ ಅಂದ್ರೆ ಒಳಗ್ ಬಿಡಂಗಿಲ್ಲ ಪ್ಯಾಟ್ ಹಾಕಿ ಬರ್ಬೇಕು ಇದನ್ನ ಹಾಕಿ ಬರ್ಬೇಕು ದೂರದಿಂದ ಬಂದ್ರೆ ನಾವು ಹೆಂಗ್ ಪಂಚಿ ಹಾಕಿ ಬರೋದಪ್ಪ ಇದನ್ನ ಪಂಚಿ ಬಿಟ್ಟು ಬರೋದಕ್ಕ ನಾವ್ ಹಳ್ಳಿ ಬಂದಿ ಹ್ಮ್ ಅಂದ್ರ ಅವ್ರ ಇಲ್ರಿ ನಮಗೆ ಇದಾಗತಿ ಅದಾಗತಿ ಯಾವ್ದಣ್ಣ ಮಾಲೀಕ っていうのは。